ಚಿಕ್ಕಮಗಳೂರಿನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತನ ಹತ್ಯೆಯ ಹಿನ್ನೆಲೆ ಹಾವೇರಿಯಲ್ಲಿ ಮಾಜಿ ಸಚಿವ ಸಿಟಿ ರವಿ ಅವರು ಮೊದಲ ಪ್ರತಿಕ್ರಿಯೆ ನೀಡಿದ್ದಾರೆ. ಕೊಲೆ ಯಾವ ಕಾರಣಕ್ಕೆ ನಡೆದಿದೆ ಎಂಬುದು ತನಿಖೆಯ ಬಳಿಕವೇ ಗೊತ್ತಾಗುತ್ತದೆ. ನನಗೂ ಪ್ರಾಥಮಿಕ ಮಾಹಿತಿ ಮಾತ್ರ ಬಂದಿದೆ ಅಂತ ಸ್ಪಷ್ಟಪಡಿಸಿದ್ರು. ಇನ್ನು ಬ್ಯಾನರ್ ತೆರವು ವಿವಾದ ಕಾರಣ ಎನ್ನುವ ಮಾಹಿತಿ ಕೇವಲ ಊಹಾಪೋಹ ಎಂದು ರವಿ ಹೇಳಿದ್ರು. ಬ್ಯಾನರ್ ಹಾಕಿ ಒಂದು ವಾರ ಆಯಿತು, ದತ್ತ ಜಯಂತಿಯು ಮುಗಿದಿದೆ. ಸಾರ್ವಜನಿಕ ಸ್ಥಳದಲ್ಲಿ ಬ್ಯಾನರ್ ಇರೋದ್ರಿಂದ ಇದು ಜಗಳಕ್ಕೆ ಕಾರಣ ಅನ್ನೋದು ಸರಿಯಲ್ಲ. ಸಂಪೂರ್ಣ ತನಿಖೆ ಬಳಿಕವೇ ಸತ್ಯ ಹೊರಬರುತ್ತದೆ ಅಂತ ಹೇಳಿದ್ರು. ರಾಜ್ಯದಲ್ಲಿ ಅರವತ್ಮೂರು ಪರ್ಸೆಂಟ್ ಭ್ರಷ್ಟಾಚಾರ ನಡೀತಾ ಇದೆ ಎನ್ನುವ ಆರೋಪದ ಕುರಿತು ಮಾತನಾಡಿದಂತ ರವಿ, ವಾಲ್ಮೀಕಿ ನಿಗಮ, ಮೂಡ ಹಗರಣ ಸೇರಿದಂತೆ ಹಲವು ಪ್ರಕರಣಗಳನ್ನ ಉಲ್ಲೇಖಿಸಿದ್ರು. ಸಿಎಂ ಪತ್ನಿಯ ನಿವೇಶನವನ್ನೇ ವಾಪಸ್ಸು ಕೊಡಬೇಕಾದ ಪರಿಸ್ಥಿತಿ ಬಂತು. ಗುತ್ತಿಗೆದಾರರ ಸಂಘವೇ ಗಂಭೀರ ಆರೋಪಗಳನ್ನ ಮಾಡಿದೆ. ಈ ಸರ್ಕಾರದಲ್ಲಿ ಪ್ರಾಮಾಣಿಕ ಎಂದು ಹೇಳಬಹುದಾದ ಒಬ್ಬ ಸಚಿವರನ್ನು ನೋಡಲಾಗುತ್ತಿಲ್ಲ ಎಂದು ಕಿಡಿಕಾರಿದ್ರು. ಬೆಳಗಾವಿ ಅಧಿವೇಶನದಲ್ಲಿ ಭ್ರಷ್ಟಾಚಾರ, ರೈತರ ಸಮಸ್ಯೆ, ಕಾನೂನು ಸುವ್ಯವಸ್ಥೆ ಸೇರಿದಂತೆ ಎಲ್ಲವನ್ನೂ ಚರ್ಚೆಗೆ ತರುತ್ತೇವೆ ಅಂತ ಹೇಳಿದ್ರು. ರೈತರ ಪರ ಹೋರಾಡಿದ್ದೇವೆ, ಪಾದಯಾತ್ರೆ ಮಾಡಿದ್ದೇವೆ, ನಾಗೇಂದ್ರ ರಾಜೀನಾಮೆ ಕೂಡ ಹೋರಾಟದ ಫಲ ಎಂದು ರವಿ ಹೇಳಿದ್ರು. ಕೊನೆಗೆ ಭ್ರಷ್ಟಾಚಾರ ಪ್ರಕರಣಗಳಲ್ಲಿ ಇನ್ನೆರಡು ವಿಕೆಟ್ಗಳು ಬೀಳುವ ಸಾಧ್ಯತೆ ಇದೆ ಅಂತ ರವಿ ಶಂಕೆಯನ್ನ ವ್ಯಕ್ತಪಡಿಸಿದ್ರು. ಇನ್ನು ಇರ್ಫಾನ್, ಕರ್ನಾಟಕ ಟಿವಿ, ಹಾವೇರಿ.
ಕೊಲೆ ಆಗಿರೋದು ನಿಜ. ಯಾವ ಕಾರಣಕ್ಕೆ ಏನು ಅನ್ನೋದು ಇನ್ವೆಸ್ಟಿಗೇಷನ್ ಆದಮೇಲೆ ಗೊತ್ತಾಗಬೇಕು. ದತ್ತ ಜಯಂತಿ ಮುಗಿದು ಬ್ಯಾನರನ್ನು ತೆರವುಗೊಳಿಸೋ ಕೆಲಸ ಸಂದರ್ಭದಲ್ಲಿ ಯಾವುದೋ ಸಣ್ಣ ವಿಚಾರಕ್ಕೆ ಗಲಾಟೆ ಆಗಿದೆ ಅಂತೇಳಿ ಹೇಳಿ ಪ್ರೈಮರಿ ಇನ್ಫಾರ್ಮೇಷನ್ ಬಂದಿದೆ. ನಂಗೆ ಡೀಟೇಲ್ಸ್ ಇನ್ಫಾರ್ಮೇಷನ್ ಸಿಕ್ಕಿಲ್ಲ. ಯಾವ ಕಾರಣಕ್ಕಾಯಿತು, ಏನಾಯಿತು ಅನ್ನೋದು ಪೊಲೀಸ್ ತನಿಖೆ ನಂತರ ಗೊತ್ತಾಗುತ್ತೆ. ಈಗ ಈಗಲೇ ನಾವು ಇಂಥದೇ ಕಾರಣಕ್ಕೆ ಕೊಲೆ ಆಯಿತು ಅಂತ ನಿರ್ಣಯಕ್ಕೆ ಬರೋದು ತಪ್ಪಾಗುತ್ತೆ. ಸಮಗ್ರ ತನಿಖೆ ಆದ ನಂತರ ಸತ್ಯ ಏನು ಅಂತ ಗೊತ್ತಾಗುತ್ತೆ. ಯಾಕೆಂದರೆ ಬ್ಯಾನರ್ ಹಾಕೋ ವಿಷಯದಲ್ಲೂ ಜಗಳ ಆಗಿಲ್ಲ, ಸಾರ್ವಜನಿಕ ಸ್ಥಳದಲ್ಲಿ ಹಾಕಿ ಹಾಕಿದ್ದು. ಹಾಗಾಗಿ ಬ್ಯಾನರ್ ಕಾರಣಕ್ಕೆ ಆಗಿದೆ ಅಂತ ಅನ್ನೋದು ಊಹಾಪೋಹ ಮಾತ್ರ. ತನಿಖೆ ನಂತರ ಏನು ಅನ್ನೋದು ಕ್ಲಾರಿಟಿ ಸಿಗುತ್ತೆ. ಯಾಕೆಂದರೆ ಬ್ಯಾನರ್ ತೆಗಿತಾ ಇದ್ರು, ಹಾಕಿದ್ದು ಹಾಕಿ ಒಂದು ವಾರ ಆಗಿದೆ, ದತ್ತ ಜಯಂತಿನೂ ಮುಗಿದಿದೆ, ವಾಪಸ್ ತೆಗಿತಾ ಇದ್ರು, ಅದು ಸಾರ್ವಜನಿಕ ಸ್ಥಳದಲ್ಲಿ ಹಾಕಿದ್ದು. ಹಾಗಾಗಿ ತನಿಖೆ ನಂತರ ಸತ್ಯ ಏನು ಅಂತ ಗೊತ್ತಾಗುತ್ತೆ.
ಈ ತಮ್ಮ ನೇತೃತ್ವದಲ್ಲಿ ಈ ಸರಿ ಶಾಂತಿಯುತವಾಗೇ ನಡೆದಿದೆ ಸರ್ ಎಲ್ಲವೂ. ಅದಾದ್ಮೇಲೆ ಈ ತರ ಬೆಳವಣಿಗೆ ಆಗಿರೋದು ಇದು.
ಅಲ್ಲ, ಇದಕ್ಕೆ ತನಿಖೆ ಆದ ನಂತರ ಏನು ಕಾರಣ ಅಂತ ಗೊತ್ತಾಗುತ್ತೆ ಸ್ಪಷ್ಟತೆ. ಈಗಲೇ ಏನು ನಿರ ಇಂಥದೇ ಕಾರಣಕ್ಕೆ ಅಂತ ಹೇಳೋಂಗಿಲ್ಲ, ಊಹಾಪೋಹ ಅಷ್ಟೆ. ಈಗ ಏನಿದ್ರು ಊಹೆ ಮಾಡ್ಬೋದು, ಈ ಕಾರಣಕ್ಕಿರ್ಬೋದು, ಈ ಕಾರಣಕ್ಕಿರ್ಬೋದು ಅಂತ.
ಸರ್, ಪ್ರಮುಖವಾಗಿ ಸರ್ಕಾರದ ಮೇಲೆ ನಿನ್ನೆ ಉಪಾಯುಕ್ತ ಲೋಕಾಯುಕ್ತರಂತ ವೀರಪ್ಪ ಅವರು ಕೂಡ ಫೋನ್ ಮಾಡಿರ್ತಕ್ಕಂಥ ಅರವತ್ಮೂರು ಪರ್ಸೆಂಟೇಜ್ ಭ್ರಷ್ಟಾಚಾರ ಆಗಿದೆ.
ಉಪಲೋಕಾಯುಕ್ತ ಕಳೆದ ಅವಧಿಯಲ್ಲಿ ನಾಲ್ಕು ಪರ್ಸೆಂಟ್ ಇತ್ತು, ಈಗ ಅದಕ್ಕಿಂತ ಹೆಚ್ಚಿಗೆ ಆಗಿದೆ.
ಈಗ ನಿಮ್ ನಿಮಗೆ ಭ್ರಷ್ಟಾಚಾರದ ಕಾರಣಕ್ಕೇ ವಾಲ್ಮೀಕಿ ಹಗರಣದಲ್ಲಿ ನೂರಾರು ಕೋಟಿ ರೂಪಾಯಿ ಮಾಯ ಆಯಿತು. ಭ್ರಷ್ಟಾಚಾರದ ಕಾರಣಕ್ಕೇ ಮೂಡ ರಾಷ್ಟ್ರವ್ಯಾಪಿ ಸುದ್ದಿ ಆಯಿತು. ಮುಖ್ಯಮಂತ್ರಿಗಳು ಅವ್ರ ಪತ್ನಿ ನಿವೇಶನವನ್ನು ವಾಪಸ್ ಕೊಡಬೇಕಾಯಿತು. ಈಗಾಗಲೇ ಇಬ್ಬರು ಆಯುಕ್ತರ ಮೇಲೆ ಕೇಸು ಆಗಿರೋದು ಕೂಡ ನಾವು ನೋಡ್ತಾ ಇದ್ದೀವಿ. ಭ್ರಷ್ಟಾಚಾರದ ಸುದ್ದಿ ಒಂದು ಇಲಾಖೆಯನ್ನು ವ್ಯಾಪಿಸಿಲ್ಲ, ಎಲ್ಲ ಇಲಾಖೆಯನ್ನು ವ್ಯಾಪಿಸಿದೆ. ಅದು ಗುತ್ತಿಗೆದಾರರ ಸಂಘದವರೇ ಆರೋಪ ಮಾಡಿದ್ದಾರೆ. ಈ ಸರ್ಕಾರ ವರ್ಸ್ಟ್ ಅಂತ ಗುತ್ತಿಗೆದಾರರ ಸಂಘದವರೇ ಎರಡೆರಡು ಮೂರು ಮೂರು ಪತ್ರಗಳನ್ನು ಬರೆದು ಆರೋಪ ಮಾಡಿದ್ದಾರೆ. ಹಾಗಾಗಿ ನಾನು ಪ್ರಾಮಾಣಿಕ ಅಂತ ಹೇಳುವ ಸ್ಥಿತಿಯಲ್ಲಿ ಯಾವೊಬ್ಬ ಸಚಿವನೂ ಇಲ್ಲ.
ಸರ್, ಈ ವಿಚಾರದಲ್ಲಿ
ಕಡಿಮೆ ಭ್ರಷ್ಟ ಹೆಚ್ಚು ಭ್ರಷ್ಟ ಅನ್ನೋದ್ರ ಬಗ್ಗೆ ಮಾತ್ರ ಆರೋಪ ಮಾಡಬಹುದೇ ಹೊರತು ನಾನು ಪ್ರಾಮಾಣಿಕ ಅಂತ ಹೇಳ್ಕೊಳ್ಳೋ ಸ್ಥಿತಿಯಲ್ಲಿ ಇಡೀ ಸಂಪುಟದಲ್ಲಿ ಯಾರೊಬ್ಬರೂ ಇಲ್ಲ.
ಈ ವಿಚಾರದಲ್ಲಿ ನಾವು ಕಳೆದ ಬಿಜೆಪಿ ಸರ್ಕಾರದಲ್ಲಿ ಫಾರ್ಟಿ ಪರ್ಸೆಂಟ್ ಭ್ರಷ್ಟಾಚಾರ ಆಗಿದೆ ಅನ್ನೋದನ್ನ ವಿರೋಧ ಪಕ್ಷವಾದಂತ ಬಹಳ ಪ್ರಚಾರ ಮಾಡ್ತು. ಈ ಸರಿ ಈಗ ವಿರೋಧ ಪಕ್ಷ ಯಾಕೆ ಇಷ್ಟು ಸುಮ್ಮನೆ ಇದೆ ಅಂತ?
ಈಗ ಬೆಳಗಾವಿ ಅಧಿವೇಶನದಲ್ಲಿ ಪ್ರಮುಖವಾಗಿ ರೈತರ ವಿಷಯವನ್ನು, ಭ್ರಷ್ಟಾಚಾರದ ವಿಷಯವನ್ನು, ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟಂಥ ವಿಷಯವನ್ನು, ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನು ಭಾಳ ಪ್ರಮುಖವಾಗಿ ನಾವು ತಗೊಳ್ತೀವಿ.
ಜನರು ಹೇಳ್ತಾ ಇರೋದು ಅದೇ, ಇಷ್ಟೊಂದು ಭ್ರಷ್ಟಾಚಾರ ನಡೀತಾ ಇದ್ರು, ಇಷ್ಟೊಂದು ಅಭಿವೃದ್ಧಿ ಕುಂಠಿತವಾಗಿದ್ರು ವಿರೋಧ ಪಕ್ಷವಾಗಿ ಬಿಜೆಪಿ ಏನ್ ಮಾಡ್ತಾ ಇದೆ ಅನ್ನೋದು ಒಂದು ಪ್ರಶ್ನೆ ಆಗಿದೆ.
ಈಗ ನಾವು ನೋಡಿ, ರೈತರ ಪರವಾಗಿ ಸುಮಾರು ನೂರೈವತ್ತಕ್ಕೂ ಹೆಚ್ಚು ಕ ಸ್ಥಳಗಳಲ್ಲಿ ರೈತರನ್ನು ಸಂಘಟಿಸಿ ಹೋರಾಟ ಮಾಡಿದ್ದೀವಿ. ಮೆಕ್ಕೆಜೋಳ ಖರೀದಿ ಮಾಡಬೇಕು, ಕಬ್ಬಿಗೆ ಎಫ್ ಆರ್ ಪಿ ನಿಗದಿ ಮಾಡಬೇಕು, ಅರಣ್ಯ ಮತ್ತು ಕಂದಾಯದ ವಿವಾದಗಳನ್ನು ಬಗೆಹರಿಸಬೇಕು, ವನ್ಯಜೀವಿಗಳ ಹಾವಳಿಯಿಂದ ಸಂತ್ರಸ್ತರಾದವರಿಗೆ ಹೆಚ್ಚಿನ ಪರಿಹಾರ ಕೊಡಬೇಕು ಇತ್ಯಾದಿ ಹತ್ತಾರು ವಿಷಯಗಳನ್ನು ಇಟ್ಕೊಂಡು ನಾವು ಹೋರಾಟ ಮಾಡಿದ್ದೀವಿ. ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಮಾಡಿದ್ವಿ. ಏನು ಪಿಕ್ನಿಕ್ಕ ಹೋಗಿದ್ದು, ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತಲೇ ಪಾದಯಾತ್ರೆ ಮಾಡಿದ್ದು. ನಾವು ಹೋರಾಟ ಮಾಡದೇ ಇದ್ದಿದ್ರೆ ವಾಲ್ಮೀಕಿ ಹಗರಣದಲ್ಲಿ ಸಚಿವ ನಾಗೇಂದ್ರ ಅವರು ರಾಜೀನಾಮೆ ತಗೊಳ್ತಿತ್ತ ಸರ್ಕಾರ? ತೇಲ್ಸ್ತಿದ್ರು, ಹಾಗೆ ಮುಚ್ಚಾಕ್ತಿದ್ರು. ನಮ್ಮ ಹೋರಾಟದ ಪರಿಣಾಮವಾಗಿಯೇ ಇಡೀ ತನಿಖೆ ಸಿ ಬಿ ಐ ತನಿಖೆ ನಡೆಸ್ತಾ ಇರ್ತಕ್ಕಂಥದ್ದು. ಸಚಿವರಾಗಿದ್ದಂಥ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟಿದ್ದು. ಇನ್ನೂ ಒಂದು ಎರಡು ಮೂರು ವಿಕೆಟ್ ಬೀಳ್ತಾವೆ, ಕಾಯ್ತಾ ಇರಿ.
ಬಿಜೆಪಿ ಇನ್ನೊಂದು ಬಣ ಹೋಗಿ ರಾಜ್ಯಾಧ್ಯಕ್ಷ ಅವರು ಭೇಟಿಯಾಗಿದ್ದು ರಾಜ್ಯಾಧ್ಯಕ್ಷರ ಸಂಬಂಧ ವಿಚಾರವಾಗಿ ಅವರು ಮತ್ತು ರಮೇಶ್ ಜಾರಕಿಹೊಳಿ ಅವರು ಹೋಗಿದ್ದು, ಆ, ಕುಮಾರ್ ಬಂಗಾರಪ್ಪರ ನಿಯೋಗ ಹೋಗಿ ಭೇಟಿಯಾಗಿದ್ದು.
ಚುನಾವಣೆ ಕುರಿತು ಏನಾದ್ರು ಆಗ್ರಹ?
ನಾನು ಆಂತರಿಕ ವಿಷಯದ ಬಗ್ಗೆ ಏನೂ ಚರ್ಚೆ ಮಾಡೋಕ್ಕೆ ನಾನು ಬಯಸೋದಿಲ್ಲ. ಪಕ್ಷ ಏನೇನು ಕಾಲ ಕಾಲಕ್ಕೆ ಜವಾಬ್ದಾರಿ ಕೊಟ್ಟಿದೆ, ಆ ಜವಾಬ್ದಾರಿಗೆ ನ್ಯಾಯ ಕೊಡೋದಷ್ಟೇ ನಮ್ಮ ಕೆಲಸ. ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.